ನಾನು ಸೌಮ್ಯ ಸತೀಶ್. ಮಳೆಯಿಲ್ಲದೆ ಒಣಗುತ್ತಿರುವ ತೆಂಗು.ಸರ್ಕಾರ ತೆಂಗು ಬೆಳೆಗಾರರ ಕಷ್ಟಕ್ಕೆ ಸ್ಪಂದಿಸಲಿ. ಈಗಾಗಲೇ ಸಾಲ ಮಾಡಿ ಕೊಳವೆ ಬಾವಿಗಳನ್ನು ಕೊರೆಸಿದರೂ ತೆಂಗು ಉಳಿಸಿಕೊಳ್ಳಲು ಸಾಧ್ಯವಾಗಿಲ್ಲ. ದೇಶದ ಬೆನ್ನೆಲುಬಾಗಿರುವ ರೈತನನ್ನು ಸರ್ಕಾರ ಕೈ ಬಿಡುವುದೋ ಕೈ ಹಿಡಿಯುವುದೋ ಕಾದು ನೋಡಬೇಕಿದೆ. ಸಬ್ಬೇನಹಳ್ಳಿ ಗ್ರಾಮದ ಸೋಮಶೇಖರಯ್ಯ, ರಂಗಯ್ಯ, ವಜ್ರಣ್ಣ, ರಮೇಶ್, ಪುಟ್ಟಯ್ಯ, ಧರ್ಮಣ್ಣ ರವರ ಸುಮಾರು ನೂರಕ್ಕೂ ಹೆಚ್ಚು ಮರಗಳು ನೀರಿಲ್ಲದೆ ಒಣಗಿವೆ.
ಸಾವಿರ ಅಡಿ ಬೋರ್ ಕೊರ್ಸಿರುವ ನೀರು ಸಿಕ್ತಿಲ್ಲ. ನೀರು ಸಿಕ್ಕಿರುವ ಒಂದು ವಾರ ಓಡಲ್ಲ. ಹಿಂಗಾಗಿ ನೋಡಿ ಇಂಥ ಬುಲ್ಡ್ಗಳೆಲ್ಲ ಬೀಳ್ತಾ ಇದೆ ಮರಗಳಿಗೆ. ತೋಟ ಹಿಂಗಾಗಿದೆ. ರೈತರು ಸಂಕಷ್ಟ ಹೇಳ್ತಿರ್ದವು, ಏನ್ ಮಾಡೋದು? ರೈತರು ಭಾಳ ಕಂಗಾಲ ಆಗಿದ್ದಾರೆ. ಇದಕ್ಕೆ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ನಮಗೆ ಬರ ಪರಿಹಾರ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ. ಇನ್ನೂ ಒಂದು ಇಷ್ಟೊಂದು ಇಷ್ಟು ಇಷ್ಟಾದ್ಮೇಲೆ ನಾವು ತೋಟ ಮತ್ತೆ ಎಬ್ಬಿಸೋದು ಹೆಂಗೆ, ಬೋರ್ ಕೊರ್ಸೋದು ಹೆಂಗೆ? ಇಷ್ಟು ನಮಗೆ ತೊಂದರೆ ಆಗಿರೋದ್ರಿಂದ ನೀವೇನಾದ್ರು ಪರಿಹಾರ ನೀಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಸ್ನೇಹಿತರೆ ನಮಸ್ಕಾರ. ನಾವು ಇಷ್ಟು ದಿನ ಈ ತೆಂಗಿನ ಮರಗಳನ್ನ ಉಳಿಸ್ಕೊಳೋದಕ್ಕೆ ಸಾಲ ಮಾಡಿ ಬೋರ್ವೆಲ್ ಎಲ್ಲ ಕೊರೆಸಿ ಇವತ್ತು ಇದನ್ನ ಹರಸಾಹಸ ಪಟ್ಟಂತ ಸಮಯ ಕಟ್ ಮಾಡು. ನಿಜಕ್ಕೂ ಸಹ ಇವತ್ತು ರೈತನ ಸ್ಥಿತಿ ತುಂಬಾ ಗಂಭೀರವಾಗಿದೆ. ರೈತ ಈಗಾಗಲೇ ಸಾಲ ಸೂಲ ಮಾಡ್ಕೊಂಡು ತನ್ನ ಜೀವನ ನಿರ್ವಹಣೆ ಮಾಡ್ತಾ ಬರ್ತಿದ್ದಾನೆ. ತುಮಕೂರು ಜಿಲ್ಲೆನಲ್ಲಿ ಕೆಲವು ಹಲವಾರು ಭಾಗದಲ್ಲಿ ಕೊಬ್ಬರಿನ ನೆಚ್ಕೊಂಡು ಅವನು ಜೀವನ ಮಾಡ್ತಿದ್ದ. ನೋಡಿ, ಇವೆಲ್ಲ ಮುಂದಿನ ಸರಿಗೆ ಕೊಬ್ಬರಿ ಹಾಕ್ಬೇಕಾಗಿತ್ತು. ಈಗ ಹಳ್ಳಲ್ಲೇ ಉದ್ರೋಗ್ತಿದಾವೆ. ಹಳ್ಳು ಉದ್ರೋಗೋದಲ್ಲ, ಮರಗಳೆಲ್ಲ ಮರಗಳೇ ಉದ್ರೋಗ್ತಿದಾವೆ. ಸರ್ಕಾರ ನಿಜಕ್ಕೂ ಈ ವಿಚಾರದಲ್ಲಿ ಗಂಭೀರವಾಗಿ ವಿಚಾರನ ಪರಿಗಣಿಸಿ ರೈತನಿಗೆ ಏನ್ ತೆಂಗಿನ ಮರ ನಷ್ಟ ಆಗಿದ್ದಾವೆ ಇದಕ್ಕೆ ಪರಿಹಾರ ಕೊಡೋದ್ರಲ್ಲಿ ಮುಂದಾಗಿ ಇವತ್ತು ದೇಶದ ಬೆನ್ನೆಲುಬು ರೈತ ಆಗಿದ್ದಾನೆ. ಅವನನ್ನ ಕೆಳಗ್ ಬಿದ್ದಿದ್ದಾನೆ, ಮೇಲೆತ್ತುವಂತ ಪ್ರಯತ್ನವನ್ನ ಕೆಲಸವನ್ನ ಅಧಿಕಾರಿಗಳು ಹಾಗೂ ಸರ್ಕಾರ ಮಾಡ್ಬೇಕು ಅಂತ ಇವತ್ತು ತಮ್ಮೆಲ್ಲರಲ್ಲೂ ನಾವು ಮನವಿ ಮಾಡ್ತಿದ್ದೀವಿ. ನಮಸ್ಕಾರ.